ರಾಜ್ಯ ರೈತ ಸಂಘಕ್ಕೆ ಎಲ್ಲಿ ತನಕ ಹೋರಾಟ? ಜೈ ಜವಾನ್, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಇವತ್ತಿನ ದಿವಸ ಹೆಂಗಾಗೈತೆ ಅಂದ್ರ, ನಮ್ಮ ಚಿಂಚಲಿಯಲ್ಲಿ ಮಾಯಕ್ಕನ ಜಾತ್ರೆ ಮಹಾರಾಷ್ಟ್ರ, ಕರ್ನಾಟಕ, ಕೆಲವೊಂದು ಹಲವಾರು ರಾಜ್ಯದಲ್ಲಿ ಆ, ಭಕ್ತರು ಬರ್ತಾರ. ಭಕ್ತರು ಬಂದ್ರೆ ಇವತ್ತು ಕಳ್ಳ ಕಳ್ಳುಗಳು ಇವತ್ತು ಗೋದಾಳಿ ದಾಗಿನಗಳೆಲ್ಲ ಹರ್ಕೊಂಡು ಹೋಗುವಂಥ ವ್ಯವಸ್ಥೆಗಳಾಗತೈತಿ. ಮತ್ತು ಮದ್ಯ ಮಾರಾಟದಿಂದ ಇವತ್ತು ಆ, ಭಕ್ತರುಗಳನ್ನು ಕುಡ್ದ ಆ, ಅಲ್ಲಿ ಸಾಯ್ತಾರು. ಮತ್ತು ಏನಾಗತೈತಿ ಅಂದ್ರೆ, ಪ್ರತಿ ಒಂದೆಲ್ಲ ನಮ್ಮ ಜಾತ್ರೆಯಲ್ಲಿ ಹಿಂಗೆ ಜಾತ್ರೆ ಒಡೆದು ಒಡೆದು ಕೊಲೆ ಆಗತ್ತಾವು. ಇದಕ್ಕೆಲ್ಲ ಸಮಸ್ಯೆ ಕಾರಣ ಅಂದ್ರೆ ಮದ್ಯ ಮಾರಾಟ. ಮತ್ತು ಈಗ ನಮ್ಗೆ ಏನೈತಿ, ಹೈಕೋರ್ಟ್ ಆದೇಶ ಕೊಟ್ಟೈತಿ, ಆ, ಒಂದನೇ ತಾರೀಕಿನಿಂದ ಹಿಡ್ದು ಒಂಬತ್ತನೇ ತಾರೀಕುವರೆಗಟ್ಟ ಆ, ಮದ್ಯ ಮಾರಾಟ ಬಂದ್ ಮಾಡ್ತೇಳಿ ಡಿ ಸಿ ಸಾಹೇಬ್ರಿಗೆ ಆದೇಶ ಕೊಟ್ಟದಾರು. ಡಿ ಸಿ ಸಾಹೇಬ್ರನ್ನ ಕೇಳಿದ ಬಳಿಕ ನಮ್ಗೆ ಮಾಡ್ತೇವೆ ಅಂತೇಳಿ ಭರವಸೆಯನ್ನು ಕೊಡಾಕತ್ತಾರ ಹೊರತು ಮಾಡಾಕ್ತೇ ಇರಲ್ಲ. ಅದಕ್ಕೆ ದಯವಿಟ್ಟು ನಾವು ಡಿ ಸಿ ಸಾಹೇಬ್ರಿಗೆ ಕೇಳ್ಕೋದು, ತಕ್ಷಣವಾಗಿ ಅದು ಬಂದ್ ಮಾಡಬೇಕು. ಬಂದ್ ಮಾಡಲಿಲ್ಲ ಅಂದ್ರೆ ನಾವು ಉಗ್ರದಾದ ಹೋರಾಟನೂ ಹಾಕ್ಕೋಬೇಕಂತೇಳಿ ಡಿ ಸಿ ಸಾಹೇಬ್ರಿಗೆ ಎಚ್ಚರಿಕೆ ಕೊಡ್ತಿದ್ದೀವಿ. ಮತ್ತು ಏನಾರೇ ಅಲ್ಲಿ ನಮ್ಮಲ್ಲಿ ಚಿಂಚಲಿಯಲ್ಲಿ ಕೊಲೆ ಅದು ಕಳ್ಳತನ ಅದು ಅಂದ್ರ ಹೊಣೆಗಾರ ಮದ್ಯ ಮಾರಾಟದವ್ರ ಡಿ ಸಿ ಸಾಹೇಬ್ರನ್ನ ಆತಂತೇಳಿ ಎಚ್ಚರಿಕೆ ಕೊಡ್ತಿದ್ದೀವಿ. ದಯವಿಟ್ಟು ನಾವು ಏನು ಹೇಳೋದು, ನಮ್ಮ ಹೆಣ್ಣು ಮಕ್ಕಳಿಗೆ ಅ- ಅತ್ಯಾಚಾರ ಮುಂದೆ ಸಮಸ್ಯೆ ನೂರ ಎಂಟು ಅದಾವ. ಆ ಮದ್ಯ ಮಾರಾಟದಿಂದ ಒಂದನೇ ತಾರೀಕಿನಿಂದ ಒಂಬತ್ತನೇ ತಾರೀಕು ತನಕ ಹೈಕೋರ್ಟ್ ಆದೇಶ ಇದ್ರೆ ಬಿ ಯಾವುದೇ ಥರ ನಮಗಲ್ಲಿ ಬ ಮದ್ಯ ಮಾರಾಟ ಚಾಲು ಅದಾವ, ಚ ಕು- ಎಲ್ಲ ಈಗ ಅಂಗಡಿಗಳು ಚಾಲು ಅದಾವು. ದಯವಿಟ್ಟು ತಕ್ಷಣವಾಗಿ ಬಂದ್ ಮಾಡ್ಬೇಕಂತೇಳಿ ನಮ್ದು ಎಚ್ಚರಿಕೆ ಐತಿ. ಬಂದ್ ಮಾಡ್ಲಿಲ್ಲ ಅಂದ್ರೆ ಉಗ್ರದಾದ ರಾಯಬಾಗ್ ತಾಲೂಕಲ್ಲಿ ಸರ್ಕಲ್ ಬಂದ್ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತಿದ್ದೀವಿ. ಗುರುನಾಥ್ ಹೆಗಡೆ, ರಾಜ್ಯ ಅಧ್ಯಕ್ಷರ.
ರಾಜ್ಯ ರೈತ ಸಂಘ.